ಯೂಟ್ಯೂಬ್ ತೆರಿಗೆ ಮಾಡುವ ಅನಂತ ವಂದನೆಗಳು ಇಂದಿನ ವಿಶೇಷವೇನೆಂದರೆ ನಮ್ಮ ಸ್ನೇಹಿತರಾದಂತಹ ಹುಲಿಕಲ್ ವೇಂದರಮನೆ ವೆಂಕಟೇಶ್ ಅವರ ಮಗಳು ಭರತನಾಟ್ಯವನ್ನ ಮಾಡುತ್ತಾರೆ ಅವರ ಮಗಳ ಹೆಸರು ಶ್ರೀಲಕ್ಷ್ಮಿ ತೇಜಸ್ ಭರತನಾಟ್ಯ ಮಾಸ್ಟರ್ ಇವರು ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ ಇವರು ಗತಿಶ್ರೀ ಪ್ರಮಿ ಆರ್ಟ್ಸ್ ಸೆಂಟರ್ ಎಲ್ ಎಔಟ್ ವಿದ್ಯಾರ್ನಪುರಂ ಬೆಂಗಳೂರು ಇಲ್ಲಿ ಇವರು ತಮ್ಮ ಶಾಲೆಯನ್ನ ಇದ್ದಾರೆ ಸುತ್ತಮುತ್ತ ಇಳಿಯಲಿಕ್ಕಂಥವರು ತಮ್ಮ ಮಕ್ಕಳಿಗೆ ಭರತನಾಟ್ಯವನ್ನ ಕಲಿಸಬೇಕು ಎಂದರೆ ಇವರ ಫೋನ್ ನಂಬರ್ ಮೇಲುಗಡೆ ಇದೆ ನೀವು ಫೋನ್ ಮಾಡಿ ಬುಕ್ ಮಾಡಿಕೊಳ್ಳಿ ಏಕೆಂದರೆ ಮಕ್ಕಳಿಗೆ ಎಲ್ಲಿ ಭರತನಾಟ್ಯವನ್ನು ಹತ್ತಿರವರ ಜಾಗದಲ್ಲಿ ಹುಡುಕಬೇಕು ಎಂದರೆ ನೀವು ಒಮ್ಮೆ ಯೋಚಿಸಬೇಕಾಗುತ್ತದೆ ದೂರವಾದರೆ ಕಷ್ಟ ಆದ್ದರಿಂದ ಹತ್ತಿರ ಇರತಕ್ಕಂಥವರು ತಮ್ಮ ಫೋನ್ ಮೂಲಕ ಬುಕ್ ಮಾಡಿ ಇವರ ಭರತನಾಟ್ಯವನ್ನ ನಾವು ತುಂಬಾ ನೋಡಿದ್ದೇವೆ ತುಂಬಾ ಚೆನ್ನಾಗಿ ಭರತನಾಟ್ಯವನ್ನ ಮಾಡುತ್ತಾರೆ ಮತ್ತು ಇವರು ನಮ್ಮ ಊರಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿದಾಗ ಇವರ ಶಿಷ್ಯರು ಒಂದು ಭರತನಾಟ್ಯನ ಕಾರ್ಯಕ್ರಮವನ್ನ ಮಾಡಿದ್ದಾರೆ ಅದನ್ನು ನಿಮಗೆ ಒಮ್ಮೆ ತೋರಿಸಿ ನಂತರ ಶ್ರೀಲಕ್ಷ್ಮೀ ತೇಜಸ್ ಅವರ ಭರತನಾಟ್ಯವನ್ನ ನಾವು ನಿಮಗೆ ತೋರಿಸುತ್ತೇವೆ ಬನ್ನಿ ನೋಡೋಣ ಧನ್ಯವಾದಗಳು

ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅಂಥ ವಂದನೆಗಳು ನೀವು ನಮ್ಮ ವಿಡಿಯೋವನ್ನು ನೋಡಿ ಆನಂದವಾದಲ್ಲಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಲೈಕ್